ತಾಲೂಕಿನ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಜಲಪಾತ ಆಚರಿಸಿ ಮೋಜು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಲಕಟ್ಟಿಗೆ ವ್ಯವಸಾಯಕ್ಕೆ ನೀರು ಕೊಡದೆ ಎರಡು ದಿನ ಕೋಟ್ಯಾಂತ ರೂಪಾಯಿ ಹಣವನ್ನು ವೆಚ್ಚ ಮಾಡಿ ಇವತ್ತು ಟೂರಿಸಂ ಹೆಸರಿನಲ್ಲಿ ಇವತ್ತು ಏನು ಮೋಜ್ ಮಾಡ್ಲಿಕ್ಕೆ ಹೊಟ್ಟಿದಾರೆ ಡ್ಯಾನ್ಸು ನೃತ್ಯ ಸಂಗೀತ ಮಾಡ್ತಾ ಇದಾರೆ ಇವತ್ತು ನಮ್ಮ ತಾಲೂಕಿನ ರೈತರ ಒಟ್ಟಿಗೆ ಇವತ್ತು ತಣ್ಣೀರ್ ಬಟ್ಟೆಯನ್ನು ಏನು ಆಗ್ತಕ್ಕಂಥ ಕೆಲಸವನ್ನ ತಾಲೂಕು ಆಡಳಿತ ಜಿಲ್ಲಾ ಆಡಳಿತ ಮತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಇದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದಾವೆ ಬಿಜೆಪಿ ಮತ್ತು ನಮ್ಮ ಜೆ ಡಿ ಎಸ್ ಪಕ್ಷಗಳು ಇವತ್ತು ರೈತ ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದಾವೆ ಮಳವಳ್ಳಿನಲ್ಲಿ ಇವತ್ತು ರೈತರಿಗೆ ನೀರು ಇರ್ತಕ್ಕಂತ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದಾವೆ ಇವತ್ ತಾಲೂಕು ಆಡಳಿತ ಕಣ್ಮುಚ್ ಕೂತಿದೆ ಇವತ್ತು ಯಾವ್ದು ಕೂಡ ಉಡಿಲಿಕ್ಕೆ ನೀರಿಲ್ಲ ಜನ ಜಾನುವಾರುಗಳಿಗೆ ನೀರಿಲ್ಲ ಅಂತ ಸ್ಥಿತಿಯನ್ನ ಇವತ್ತು ಈ ತಾಲೂಕು ಆಡಳಿತ ನಿರ್ಮಾಣ ಮಾಡಿ ಇವತ್ತು ಕುಣಿತಕ್ಕಂತ ಕೆಲಸವನ್ನ ಜಲಪಾತೋತ್ಸವ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ ಇದಕ್ಕೆ ನಾವು ದಿಕ್ಕಾರ ಹೇಳ್ತಾ ಇದಾವ್ ನೀರಿಲ್ಲ ಇವತ್ತು ನಾಟಿಗೆ ನೀರಿಲ್ಲ ಇವತ್ತು ಕುಡಿಯ ನೀರಿಲ್ಲ ಇಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಧಿಕ್ಕಾರ ಹೇಳಲಿಕ್ಕೆ ಸೇರಿದ್ದೇವೆ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ ಯಾವುದೇ ನಮ್ಮ ಹೋರಾಟಗಾರರನ್ನ ನೀವು ಪಾಲಿಸ್ ಬಿಟ್ಟು ಎದುರಿಸಿ ಬಂಧಿಸಬಾರ್ದು ಅಂತ ಹೇಳಿ ನಾನು ಸರ್ಕಾರಕ್ಕೆ ಹೆಸರಿಕೆ ಕೊಡ್ತಾ ಇದ್ದೀನಿ